ವಿಶ್ವಾವಸುನಾಮ ಸಂವತ್ಸರದ ಈ ಮಾರ್ಗಶಿರ ಮಾಸ ಅನೇಕ ಭೌಗೋಳಿಕ ಕೌತುಕಕ್ಕೆ ಕಾರಣವಾಗಿದೆ. ವಿಶೇಷವಾಗಿ ಪ್ರಧಾನವಾದ ಬದಲಾವಣೆ ಅಂದರೆ ಗುರುವು ತನ್ನ ಉಚ್ಚ ರಾಶಿಯಿಂದ ಕರ್ಕಾಟಕದಿಂದ ಆ ಒಂದು ಮಿಥುನ ರಾಶಿಗೆ ಪುನಃ ವಕ್ರಿಯಾಗಿ ಪ್ರವೇಶ ಮಾಡುತ್ತಿರುವ ಒಂದು ಮಹಾ ಬದಲಾವಣೆ. ಎರಡನೆಯದಾಗಿ ವೃಶ್ಚಿಕ ರಾಶಿಯಲ್ಲಿ ಸ್ಥಿತನಾಗಿದ್ದಂತಹ ಬುಧನು ತುಲಾ ರಾಶಿಗೆ ಬಂದು 14 ದಿನಗಳ ಕಾಲ ಅಲ್ಲಿಯೇ ಇದ್ದು ಆ ನಂತರದಲ್ಲಿ ಬುಧನು ಮತ್ತೆ ವೃಶ್ಚಿಕದಲ್ಲಿ ಗೋಚರವಾಗುವಂಥದ್ದು. ಇದೊಂದು ಎರಡನೆಯ ಮಹಾ ಬದಲಾವಣೆ. ಮೂರನೆಯದಾಗಿ ರವಿಯು ತನ್ನ ಮಿತ್ರಕ್ಷೇತ್ರವಾದ ವೃಶ್ಚಿಕದಿಂದ ಧನುರಾಶಿಯನ್ನು ಪ್ರವೇಶ ಮಾಡಿ ಎಲ್ಲರಿಗೂ ಕೂಡ ಧನುರ್ಮಾಸಕ್ಕೆ ಸ್ವಾಗತ ಮಾಡುತ್ತಿದ್ದಾನೆ. ಹಾಗೆಯೇ ಕುಜ ಕೂಡ ಈ ವೃಶ್ಚಿಕ ರಾಶಿಯ ಅಧಿಪತಿಯಾಗಿ ತನ್ನ ಮಿತ್ರನಾದ ರವಿಯ ಜೊತೆಗೆ ಈ ಧನು ರಾಶಿಯಲ್ಲಿ ಇರುವಂಥದ್ದು ಒಂದು ವಿಶೇಷವಾದ ಧನುರ್ಮಾಸವಾಗಿ ಪರಿವರ್ತನೆ ಆಗ್ತಾ ಇದೆ. ಇಂತಹ ಒಂದು ಮಹಾ ಪರಿವರ್ತನೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಜಾಗತಿಕ ಮಟ್ಟದಲ್ಲಿ ಬದಲಾವಣೆ ಆಗುವುದರ ಜೊತೆಗೆ ಪ್ರತಿಯೊಬ್ಬರ ಜೀವನ ಜಗತ್ತಿನ ಬದಲಾವಣೆಯು ಅತ್ಯಂತ ಪ್ರಬಲವಾಗಿ ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಹಾಗೆಯೇ ಇಲ್ಲಿ ವಿಶೇಷವಾಗಿ 5 ಗ್ರಹಗಳ 6 ರೀತಿಯಾದಂತಹ ಒಂದು ಸಂಚಾರ ವಿಶೇಷ ಕೌತುಕಕ್ಕೆ ಕಾರಣ. ಯಾಕೆಂದರೆ ಬುಧ ಗ್ರಹವು 2 ಬಾರಿ ಈ ಒಂದು ಮಾಸದಲ್ಲಿ ಚಲನೆಯನ್ನು ಹಿಂದೆ ಬಂದು ಮತ್ತೆ ಮುಂದೆ ಬರುವಂತಹ ವಕ್ರಿ ಗಮನವನ್ನು ಭಾಸ ಮಾಡ್ತಾ ಇದ್ದಾನೆ. ಹಾಗಾಗಿ ಇದು ವಿಶೇಷವಾದಂತಹ ಜೀವನ ಜಗತ್ತಿನ ಜಾಗತಿಕವಾದಂತಹ ಮಹಾ ಬದಲಾವಣೆ. ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ನೋಡೋಣ ಬನ್ನಿ ಈ ಒಂದು ಮಾರ್ಗಶಿರ ಮಾಸದ ವೈಶಿಷ್ಟ್ಯತೆಯನ್ನು. ವಿಶೇಷವಾಗಿ 21/11/25ರಿಂದ 19/12/25ರವರೆಗೆ ಮಾರ್ಗಶಿರ ಮಾಸ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದೆ, ಈಗಾಗಲೇ ನಾವು ಹೇಳಿದ ಹಾಗೆ. ಹಾಗೆಯೇ ಈ 23/11/25ರಂದು ವಕ್ರಿ ಬುಧನು ಭಾನುವಾರದ ದಿವಸ ತೃತೀಯಾದಂದು ಈ ಒಂದು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತೃತೀಯಾದಂದು ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗೆಯೇ 6/12/25ರಂದು ಶನಿವಾರ ದ್ವಿತೀಯಾದಂದು, ಕೃಷ್ಣ ಪಕ್ಷ ದ್ವಿತೀಯಾದಂದು ಆ ಬುಧ ಆ ವೃಶ್ಚಿಕವನ್ನು ಮತ್ತೆ ಪ್ರವೇಶ ಮಾಡ್ತಾ ಇರುವಂತಹ ವಿಶೇಷವಾದಂತಹ ದಿನವಾಗಿದೆ. ಇನ್ನು 26/11/25 ಶುಕ್ರ ಆ ಬುಧವಾರ ಷಷ್ಠಿ ಎಂದು ವೃಶ್ಚಿಕ ರಾಶಿಯನ್ನು ಈ ತುಲಾ ರಾಶಿಯಿಂದ ಪ್ರವೇಶ ಮಾಡ್ತಾ ಇದ್ದಾನೆ.
ಅದೇ ರೀತಿಯಾಗಿ 5/12/25 ವಕ್ರಿ ಗುರು, ಇದು ಮಹಾ ಬದಲಾವಣೆ. ಶುಕ್ರವಾರ ಆ ಪಾಡ್ಯದ ದಿನ ಕರ್ಕಾಟಕದಿಂದ ಮಿಥುನ ರಾಶಿಗೆ ಈ ವಕ್ರಿ ಗುರು 5/12 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರ್ 5ರಂದು ತನ್ನ ಬದಲಾವಣೆಯನ್ನು ಮಾಡಿಕೊಳ್ತಾ ಇದ್ದಾನೆ. 7/12/25 ಅಂದು ಕುಜ ಭಾನುವಾರ ತೃತೀಯದಂದು ಧನುರಾಶಿಯನ್ನು ತನ್ನ ರಾಶಿಯಿಂದ ಧನುರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು ವಿಶೇಷವಾದಂತಹ ಧನುರ್ಮಾಸ ಪ್ರಾರಂಭವಾಗ್ತಾ ಇರುವಂಥದ್ದು ರವಿಯು ಧನುರಾಶಿಯನ್ನು ಪ್ರವೇಶ ಮಾಡಿದ ದಿನ 16/12/25 ರವಿಯು ಮಂಗಳವಾರ ದ್ವಾದಶಿ ಎಂದು ಧನುರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹೀಗೆ ಧನುರ್ಮಾಸವನ್ನು ಪ್ರಾರಂಭ ಮಾಡುವ ರವಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ. ಹಾಗೆ ಚಾಂದ್ರಮಾನ ಮಾರ್ಗಶಿರ ಮಾಸದಲ್ಲಿ ಸೌರಮಾನ ಧನುರ್ಮಾಸ ಪ್ರಾರಂಭವಾಗುವಂಥದ್ದು. ಇನ್ನು ಈ ಒಂದು ಪೂರ್ಣಿಮಾ 4/12/25 ಪೂರ್ಣಿಮಾ ಇಲ್ಲಿ ಈ ಒಂದು ವೃಷಭ ರಾಶಿಯ ಮತ್ತು ಮಿಥುನ ರಾಶಿಯ ಪ್ರಾರಂಭದಲ್ಲಿ ಪೌರ್ಣಿಮೆ ಆಗುವಂಥದ್ದು. ಹಾಗೆಯೇ ಅಮಾವಾಸ್ಯ 19/12/25ರಂದು ವೃಶ್ಚಿಕ ರಾಶಿ ಮತ್ತು ಧನುರಾಶಿಯ ಮಧ್ಯಭಾಗದಲ್ಲಿ ಘಟಿಸುವಂಥದ್ದು. ಇಲ್ಲಿ ಗುರು ಚಂದ್ರರ ದೃಷ್ಟಿ ಅಮಾವಾಸ್ಯೆ ಮತ್ತು ಈ ಒಂದು ಪೌರ್ಣಿಮೆ ಅತ್ಯಂತ ಅಧ್ಯಾತ್ಮ ಯೋಗಕ್ಕೆ ಮಹಾ ಯೋಗ ಇರುವಂತಹ ಸಮಯ ಮಿತ್ರರೇ. ಈ ಒಂದು ಮಾರ್ಗಶಿರ ಮಾಸ ಖಂಡಿತವಾಗಿಯೂ 12 ರಾಶಿಯವರಿಗೂ ಅನೇಕ ವಿಧ ವಿಧವಾದ ಮಹಾ ಬದಲಾವಣೆಯನ್ನು ತರಲಿಕ್ಕಿದೆ. ಅದು ಒಳ್ಳೆಯ ಬದಲಾವಣೆ ಆಗಲಿ ಎಂಬುದಾಗಿ ನಾವು ನಂಬಿದ ದೇವರಲ್ಲಿ ಆತ್ಮೀಯವಾಗಿ ತಮ್ಮೆಲ್ಲರ ಪರವಾಗಿ ಖಂಡಿತವಾಗಿಯೂ ಪ್ರಾರ್ಥಿಸುತ್ತೇವೆ. ಬದಲಾವಣೆ ಅತಿ ಮುಖ್ಯ. ಆ ಬದಲಾವಣೆ ಒಳ್ಳೆಯ ಬದಲಾವಣೆ ಇನ್ನೂ ಅತಿ ಮುಖ್ಯ. ಅದು ಉತ್ತಮವಾದಂತಹ ಉನ್ನತಿಯ ಪಥದತ್ತ ಸಾಗುವಂತಾಗಲಿ ಮಿತ್ರರೇ. ಈಗ ಈ ಮುಂದಿನ ರಾಶಿ ಭವಿಷ್ಯವನ್ನು ಮಾರ್ಗಶಿರ ಮಾಸದಲ್ಲಿ ವೀಕ್ಷಿಸೋಣ ಅಲ್ಲವೇ? ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದರಲ್ಲೂ ಕೊನೆಯಲ್ಲಿ ಬರುವ ಲಕ್ಕಿ ಕಾಮೆಂಟ್ ಸೆಕ್ಷನನ್ನು ತಪ್ಪದೆ ವೀಕ್ಷಿಸಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆ ಅದರ ಲಾಭವನ್ನು ತಾವು ಪಡೆದುಕೊಳ್ತಿರುವಂತಹ ವಿಶ್ವಾಸದೊಂದಿಗೆ ಮುಂದಿನ ಹೆಜ್ಜೆ. ಮಿಥುನ ರಾಶಿ ಸಂಜಾತರೆಲ್ಲರಿಗೂ ಕೂಡ ಈ ಒಂದು ವಿಶ್ವಾವಸುನಾಮ ಸಂವತ್ಸರದ ಮಾರ್ಗಶಿರ ಮಾಸಕ್ಕೆ ಆತ್ಮೀಯ ಸ್ವಾಗತ. ಮಿಥುನ ರಾಶಿ ಅಧಿಪತಿಯಾದಂತಹ ಬುಧನು ಪಂಚಮ ಮತ್ತು ಷಷ್ಠದಲ್ಲಿ ಸಂಚಾರ. ಷಷ್ಠದಿಂದ ಪಂಚಮಕ್ಕೂ, ಪಂಚಮದಿಂದ ಮತ್ತು ಷಷ್ಠಕ್ಕೂ, ಅಂದರೆ ಜ್ಞಾನಕ್ಷೇತ್ರದಿಂದ ಒಂದು ಶತ್ರುಕ್ಷೇತ್ರದಿಂದ ಜ್ಞಾನಕ್ಷೇತ್ರಕ್ಕೂ, ಜ್ಞಾನಕ್ಷೇತ್ರದಿಂದ ಶತ್ರುಕ್ಷೇತ್ರಕ್ಕೂ ಅಂದರೆ ಅರ್ಥ ಆಗ್ಬೋದು ಅಂತ ಅಂದ್ಕೊಂಡು ಹೇಳಿದ್ದೀನಿ. ನೋಡೋಣ, ಇಲ್ಲಿ ಮೊದಲನೇದಾಗಿ ರಾಶಿಯಲ್ಲಿ ಗುರು ಸ್ಥಿತನಾಗಿದ್ದಾನೆ. ಆ ಗುರುವು ದ್ವಿತೀಯದಿಂದ ಉಚ್ಚ ಸ್ಥಾನದಿಂದ ಮತ್ತೆ ಹಿಂದೆ ವಕ್ರಿಯಾಗಿ ರಾಶಿಗೆ ಪ್ರವೇಶವಾಗ್ತಾ ಇದ್ದಾನೆ.
ಹಾಗೆ ಈ ಒಂದು ರಾಶಿಯ ಅಧಿಪತಿಯಂತಹ ಬುಧನ ಮೇಲೆ ಈ ಒಂದು ಪಂಚಮದಲ್ಲಿರುವಾಗ ಜ್ಞಾನಕಾರಕನಾದಂಥವನು ರಾಶಿಯ ಅಧಿಪತಿಯ ಮೇಲೆ, ಬುದ್ಧಿಕಾರಕನಾದ ಬುಧನ ಮೇಲೆ ತನ್ನ ದೃಷ್ಟಿಯನ್ನು ಬೀರ್ತಾ ಇದ್ದಾನೆ. ಎಂಥ ಅದ್ಭುತವಾದ ಸುಯೋಗ ಅಂತ ಕಾಣ್ತದೆ ಇದನ್ನು ನೋಡಿದರೆ. ಸಂಸ್ಕಾರ ಮತ್ತು ಮಾತು, ಉತ್ತಮವಾದ ಸಂಸ್ಕಾರಯುಕ್ತವಾದ ಮಾತುಗಳು ಈ ತುಲಾರಾಶಿಯಲ್ಲಿ ಬುಧ ಇರುವಾಗ ಕಂಡುಬರುತ್ತೆ. ಆದರೆ ಈ ಷಷ್ಠದಲ್ಲಿ ಇರ್ತಕ್ಕಂತಹ ಇದು 14 ದಿನಗಳ ಕಾಲ ಲಭ್ಯ ಆಗುತ್ತೆ ಮಾರ್ಗಶಿರ ಮಾಸದಲ್ಲಿ. ಇಲ್ಲಿ ಈಗಾಗಲೇ ಹೇಳಿದ್ದೀವಿ ನೋಡಿ, ಅದನ್ನು ಗಮನಿಸಿ. ಹಾಗೆಯೇ ಈ ಬುಧ ಎನ್ನುವ ಷಷ್ಠಕ್ಕೆ ಹೋದಾಗ ನಮ್ಮ ಮಾತೆ ನಮಗೆ ಶತ್ರುವಾಗೋ ಯೋಗ ಕೂಡ ಉಂಟಾಗ್ಬಿಡ್ಬೋದು. ಅದಕ್ಕೆ ಆಂಜನೇಯನ ಆರಾಧನೆ ಬೇಕು. ಯಾಕೆಂದರೆ ಆರನೇ ಮನೆಯಲ್ಲಿ ಕೆಲವರ ಜಾತಕದ ಪರಿಶೀಲನೆ ತುಂಬ ಅಗತ್ಯ ಇರುತ್ತೆ. ಡಾಕ್ಟರ್ ವೈದ್ಯರ ಸಮೀಪ ಹೋಗೋ ಅಗತ್ಯವೂ ಕೆಲವರಿಗೆ ಬರ್ತದೆ. ಕಾರಣ ಏನು ಅಂತಂದರೆ, ಗುರು ಇರುವುದರಿಂದಾಗಿ ಎಲ್ಲವನ್ನು ನಿವಾರಣೆ ಮಾಡುವ ಶಕ್ತಿ ಅವರಿಗೆ ಇದ್ದೇ ಇರುತ್ತೆ. ಒಳ್ಳೆಯ ಆಹಾರ ಪದ್ಧತಿ ಇದ್ದವರಿಗೆ ಅತಿ ದೊಡ್ಡ ರೋಗಗಳು ಬರಲಿಕ್ಕಿಲ್ಲ. ಆದರೆ ಕೆಲವರಿಗೆ ಸಮಯ ಸರಿ ಇಲ್ಲದಿದ್ದರೆ, ಆಹಾರಗಳು ಆಕಸ್ಮಿಕವಾಗಿ ತಪ್ಪಾಗಿ ತೊಂದರೆ ಆಗಿದ್ದರೆ, ಅಥವಾ ಅವರ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ವ್ಯತ್ಯಾಸ ಆಗಿ ದೇಹದ ಕಾಯಿಲೆಯನ್ನು ಹೇಳುವಂತಹ ಸಮಯ ಬಂದಿದ್ದರೆ, ಆಗ ಕಿಡ್ನಿ ಕಲ್ಲು ಇತ್ಯಾದಿಗಳು ಆಗುವಂಥದ್ದು, ಯೂರಿನ್ ಇನ್ಫೆಕ್ಷನ್ ಆಗುವಂಥದ್ದು ಇತ್ಯಾದಿ ಗರ್ಭಕೋಶ ಸಮಸ್ಯೆಗಳೆಲ್ಲ ಬರುವಂತಹ ಲಕ್ಷಣಗಳಿದ್ದೇ ಇರುತ್ತೆ. ಅದಕ್ಕಾಗಿ ವೈದ್ಯರ ಸಂಪರ್ಕವನ್ನು ನೀವು ಮಾಡಿಕೊಳ್ಬೇಕಾಗತ್ತೆ, ನಿಮ್ಮ ನಿಮ್ಮ ದೈಹಿಕ ಸ್ಥಿತಿಯನ್ನು ಅವಲಂಬಿಸಿ. ಹಾಗೆ ಯೋಗವೂ ಕೂಡ ಹಾಗೆ ಯೌಗಿಕ ಸ್ಥಿತಿಯನ್ನು ಅವಲಂಬಿಸಿ, ನಿಮ್ಮ ನಿಮ್ಮ ಪರಿಸ್ಥಿತಿಗೆ ಅವಲಂಬಿಸಿ ಜಾತಕ ಪರಿಶೀಲನೆ ಮತ್ತು ಪ್ರಶ್ನೆಶಾಸ್ತ್ರದ ಅಗತ್ಯ ಖಂಡಿತ ಇರುತ್ತೆ. ಅದೇ ರೀತಿಯಾಗಿ ಗುರುವು ದ್ವಿತೀಯಾಧಿಪತಿಯಾದ ಚಂದ್ರನ ಜೊತೆಗೆ ಪೌರ್ಣಿಮೆಯನ್ನು ಅದ್ಧೂರಿಯಾಗಿ ಗಜಕೇಸರಿ ಯೋಗದೊಂದಿಗೆ ಆಚರಣೆ ಮಾಡ್ತಾ ಇದ್ದಾನೆ. ಅಂದರೆ ಇದರ ಅರ್ಥ ಹೀಗಿದೆ, ಆ ಜ್ಞಾನಕಾರಕನಾದ ಗುರುವು ಉಚ್ಚ ಸ್ಥಾನದಿಂದ ಮತ್ತೆ ರಾಶಿಯನ್ನು ಪ್ರವೇಶಿಸಿದಂತಹ ಗುರುವು ಮಹತ್ತಾದಂತಹ ಪೂರ್ವಜನ್ಮದ ಜ್ಞಾನವನ್ನು ಹಿಡಿದುಕೊಂಡೇ ಬಂದಿರ್ತಾನೆ. ಅಂದರೆ ಅಂತಹ ಮಹಾಯೋಗ ಜ್ಞಾನಕ್ಕಾಗಿ. ಅದೇ ರೀತಿಯಾಗಿ ದ್ವಿತೀಯಾಧಿಪತಿಯೇ ಮನಃಕಾರಕನಾದ ಚಂದ್ರನ ಜೊತೆಗೆ ಇರುವುದರಿಂದ ಕುಟುಂಬದಿಂದ ಆಚರಣೆ ಮಾಡಿದಂತಹ ಅನೇಕ ದೇವತೆಗಳ ಆರಾಧನೆ ಫಲ ಒಂದೇ ಅಲ್ಲ, ನಿಮ್ಮ ಜನ್ಮ ಈ ಕುಟುಂಬದಲ್ಲಿ ಆಗೋದಕ್ಕೆ ಯಾವುದೋ ಒಂದು ಕಾರಣ ಇರುತ್ತೆ. ಆ ನಿಮ್ಮ ಕುಟುಂಬದಲ್ಲಿ ಮಹಾ ಸತ್ಪುರುಷರು ಯಾರೋ ಮುಂಚೆ ಆಗಿ ಹೋಗಿರ್ತಾರೆ. ಯಾರಾದರೂ ಮಿಥುನ ರಾಶಿಯಲ್ಲಿ ಹುಟ್ಟಿದರೆ ಖಂಡಿತವಾಗಿಯೂ ಈ ಒಂದು ಸಂದರ್ಭದಲ್ಲಿ ಅದ್ಭುತ ಜೀವನದಲ್ಲಿ ಒಂದು ಮಹಾಯೋಗ, ಜಾಗತಿಕವಾದಂಥ ಈ ಭೌಗೋಳಿಕವಾದಂತಹ ಮಹಾ ಬದಲಾವಣೆ ನಿಮ್ಮ ಜೀವನವೂ ಕೂಡ ಅತಿ ದೊಡ್ಡ ಬದಲಾವಣೆಯ ಕಡೆಗೆ ಒಯ್ಯೋದಕ್ಕೆ ಸಹಕಾರ ಮಾಡ್ತಾ ಇದೆ. ಇಲ್ಲಿ ನೋಡಿ, ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂದರೆ ತುಂಬ ಗಹನವಾದ ವಿಚಾರ. ನೀವು ಹುಟ್ಟಿದ್ದು ಕಾರಣ ಇರ್ತದೆ, ಯಾವುದೋ ಒಂದು ಕಾರ್ಯ ಆಗಿದೆ ಅಂದರೆ ಅದಕ್ಕೊಂದು ಕಾರಣವಿಲ್ಲದೆ ಯಾವ ಕಾರ್ಯವೂ ಆಗೋದೇ ಇಲ್ಲ. ಹಾಗಾಗಿ ಇಲ್ಲೊಂದು ಅದ್ಭುತ ಕಾರ್ಯ ಆಗಿದೆ, ಅದು ನಿಮ್ಮ ಜನನ ಮಿಥುನ ರಾಶಿಯಲ್ಲಿ ಆಗಿರುವಂಥದ್ದು.
ಆ ಮಿಥುನ ರಾಶಿಯಲ್ಲಿ ನಿಮ್ಮ ಜನನ ಆಗಿದೆ ಅಂದರೆ ಮಾತೃಕಾರಕ ಚಂದ್ರನಿಂದ ನಿಮ್ಮ ರಾಶಿ ನಿರ್ಧಾರ ಆಗಿರುತ್ತೆ, ನಿಮ್ಮ ನಕ್ಷತ್ರ ನಿರ್ಧಾರ ಆಗಿರುತ್ತೆ. ನಿಮ್ಮ ತಾಯಿಗೆ ನಿರಂತರವಾಗಿ ಆ ನಮಸ್ಕಾರ ಮಾಡ್ತಾ ಬಂದಂತಹ ತಾಯಿಯ ಒಂದು ಮನಸ್ಥಿತಿಗೆ ಸಹಕಾರ ಕೊಡ್ತಕ್ಕಂತಹ ಮಾನಸಿಕತೆ ಉಳ್ಳಂತಹ ನಿಮ್ಮಂತಹ ಒಳ್ಳೆಯ ವ್ಯಕ್ತಿಗಳಿಗೆ ಉತ್ತಮವಾದಂತಹ ಫಲ ಚಂದ್ರಗುರುವಿನ ಯುತಿಯಿಂದ ಲಭ್ಯ. ಅದು ಹೇಗೆ ಅಂತಂದರೆ, ನಿಮ್ಮ ಪೂರ್ವಜರಲ್ಲಿ ಯಾರೋ ಒಬ್ಬರು ಮಹಾಸಾಧಕರು ಖಂಡಿತವಾಗಿ ಹುಟ್ಟಿ ಹೋಗಿದ್ದಾರೆ ನಿಮ್ಮ ಪರಂಪರೆಯಲ್ಲಿ. ಅವರ ಸಂಪೂರ್ಣ ಆ ಫಲ ಇದೆಯಲ್ಲ ಸಾಧನೆ ಮಾಡಿದ್ದು, ಅದು ನಿಮಗೆ ಲಭ್ಯವಾಗುವ ಯೋಗ. ಹಾಗಾಗಿ ಪೌರ್ಣಿಮೆ ಎಂದು ಧ್ಯಾನ, ಸರಸ್ವತಿ ಧ್ಯಾನ ಇತ್ಯಾದಿಗಳನ್ನು ಮಾಡಿ ಅದ್ಭುತವಾದಂತಹ ಜ್ಞಾನಯೋಗ. ಹಾಗಾಗಿ ಆ ಒಂದು ಮಹಾ ಹಿರಿಯರ ಸಂಪೂರ್ಣವಾದಂತಹ ಫಲ ಸಿಗುವುದರಿಂದ ನಿಮ್ಮಿಂದ ಒಂದು ಸಾಧನೆಯನ್ನು ನಿಮ್ಮ ಪೂರ್ವಜರು ನಿಮ್ಮಿಂದ ಬಯಸ್ತಾ ಇದ್ದಾರೆ, ಪ್ರಕೃತಿ ನಿಮ್ಮಿಂದ ಬಯಸ್ತಾ ಇದೆ. ಹಾಗಾಗಿ ಎಲ್ಲದರಿಂದಾಗಿ ಪ್ರಕೃತಿಗೆ ಸಂಪೂರ್ಣವಾಗಿ ಸಹಕರಿಸುವಂತಹ ನೀವು ಅತ್ಯುತ್ತಮವಾದಂತಹ ಗಜಕೇಸರಿ ಯೋಗವನ್ನು ಅನುಭವಿಸುವತ್ತ ನಿಮ್ಮ ಚಿತ್ತವನ್ನು ಮಾಡಬೇಕಾಗತ್ತೆ. ಕೆಲವರಿಗೆ ಕಷ್ಟ ಇದೆ ಅಂತ ಹೇಳ್ತಾರೆ, ಯಾವ್ಯಾವುದೋ ರೀತಿಯಿಂದ ಕಷ್ಟ ಇರ್ತದೆ ಪ್ರತಿಯೊಬ್ಬರಿಗೂ ಕೂಡ. ಅದನ್ನೇ ಜೀವನ ಅಂತ ಕರೆಯೋದು. ಯಾರೂ ಕಷ್ಟ ಇಲ್ಲದೆ ಬದುಕೋದೇ ಇಲ್ಲ. ಮನಸ್ಸು ಕಷ್ಟವನ್ನು ಅನುಭವಿಸುತ್ತೆ, ಸುಖವನ್ನು ಅನುಭವಿಸುತ್ತೆ. ಸುಖವನ್ನೇ ಅನುಭವಿಸುವ ಮನಸ್ಸು, ಆ ಇಚ್ಛೆ ಉಳ್ಳಂಥ ಮನಸ್ಸು ಕಷ್ಟವನ್ನು ಅನುಭವಿಸುವುದಕ್ಕೆ ಅಸಮರ್ಥವಾಗಿರುತ್ತೆ. ಸುಖ ಎಷ್ಟು ಬಂದರೂ ಅನುಭವಿಸುವುದಕ್ಕೆ ರೆಡಿ ಆಗುವಂತಹ, ತಯಾರಿ ಆಗುವಂಥ ಈ ಮನಸ್ಸೇನಿದೆಯಲ್ಲ, ಇದು ಸ್ವಲ್ಪ ಒಂದು ದಿನ ಕಷ್ಟ ಬಂದು ಸಹಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಮನಸ್ಸಿಗೆ. ಅದಕ್ಕೆ ಭಗವದ್ಗೀತೆಯಂತಹ ಅಥವಾ ಗುರು ಮಾರ್ಗದರ್ಶನ, ಧ್ಯಾನ, ಸರಸ್ವತಿಯ ಧ್ಯಾನ, ಸರಳ ಸರಸ್ವತಿ, ಸಾಧನಾ ಸರಸ್ವತಿ, ಸಿದ್ಧಿ ಸರಸ್ವತಿ ಎಂಬುದಾಗಿ ಮೂರು ವಿಧದ ಧ್ಯಾನ ಇರುತ್ತೆ. ಅಂತಹ ಧ್ಯಾನ, ಗುರು ಹಿರಿಯರ ಮಾರ್ಗದರ್ಶನ, ಅಹಂಕಾರ ರಾಹಿತ್ಯ ನಿಸ್ವಾರ್ಥತೆಯ ಭಾವ ಹಾಗೂ ಪವಿತ್ರ ನಿರ್ಮಲವಾದ ಭಾವ, ಹೃದಯ ಅರಳಿ ಮನಸ್ಸು ಅರಳಿರುವಂತಹ ಸ್ಥಿತಪ್ರಜ್ಞತ್ವದ ವ್ಯವಸ್ಥೆ, ಇದನ್ನೆಲ್ಲ ಕಾಪಾಡಿಕೊಳ್ಳುವಂತಹ ಚಿಂತನೆಯೊಂದಿಗೆ ಹೆಜ್ಜೆ ಇಟ್ಟಲ್ಲಿ ನೀವು ಅದೆಂತಹ ಮಹಾವ್ಯಕ್ತಿಗಳಾಗಿ ಮಿಥುನ ರಾಶಿಯವರು, ಅತಿ ಸಹನೆಯಿಂದ ಇರತಕ್ಕಂತಹ ಮಿಥುನ ರಾಶಿಯವರು, ಅತಿ ಹೆಚ್ಚು ಅಬ್ಸರ್ವೇಷನ್ ಕ್ವಾಲಿಟಿ ಇರುವಂಥವ್ರು ನೀವು. ಅತಿ ಹೆಚ್ಚು ಅಂದರೆ ಪ್ರತಿಯೊಂದನ್ನು ಗಮನಿಸುವ ಮತ್ತು ಗಮನಿಸಿದ್ದನ್ನು ಗಮನಿಸದೇ ಇರುವ ರೀತಿಯಲ್ಲಿ ಇರುವ ಮಹಾ ಪರಾಕ್ರಮಿಗಳು ಕೂಡ ಹೌದು. ಆದರೆ ಅದು ಸದುಪಯೋಗವಾಗಬೇಕಲ್ವ ನಿಮ್ಮ ಜೀವನಕ್ಕೆ. ಅದಕ್ಕಾಗಿ ಆ ಒಂದು ಸರಿಯಾದ ಮಾರ್ಗದ ಆಯ್ಕೆ, ನಿಮ್ಮ ಜಾತಕದ ಪರಿಶೀಲನೆ ಮೂಲಕ ನಿಮ್ಮ ಸಮಯದ ತಿಳುವಳಿಕೆ, ಅದೇ ರೀತಿಯಾಗಿ ಯಾವ ಮಾರ್ಗದಲ್ಲಿ ಹೋಗಬೇಕು ಎನ್ನುವಂತಹ ಗುರು ಹಿರಿಯರ ಒಂದು ಮಾರ್ಗದರ್ಶನ ನಿಮಗೆ ಅತ್ಯುತ್ತಮವಾದ ಫಲವನ್ನು, ಜೀವನ ಸಾರ್ಥಕ್ಯತೆಯನ್ನು 10 ಜನ್ಮದಲ್ಲಿ ಮಾಡುವ ಕೆಲಸವನ್ನು ಒಂದೇ ಜನ್ಮ. ಉದಾಹರಣೆಗೆ ನೋಡಿ, ವಿವೇಕಾನಂದರು ಇದ್ದಿದ್ದು 30-32 ವರ್ಷ. ಆದರೆ ಶಂಕರಾಚಾರ್ಯರು ಅವರು ಅಷ್ಟೇ, ನಾವು 10 ಜನ್ಮ ಕಳೆದರೂ ಕೂಡ ಆ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರ ಅದೆಷ್ಟೋ ಜನ್ಮದ ಫಲಶ್ರುತಿಯಾಗಿ ಈ ಜನ್ಮವನ್ನು ಉಪಯೋಗಿಸ್ಕೊಂಡ್ರು. ಅಂತಹ ಮಹಾಯೋಗ ಮಿಥುನ ರಾಶಿಯವರಿಗಿದೆ. ಅಂದರೆ ಕೇವಲ ನಾನು ಕೊಟ್ಟಿದ್ದು ಒಂದೆರಡು ವ್ಯಕ್ತಿಗಳಾದರೂ ಕೂಡ ಹೀಗೇ ಸಾಧನೆ ಮಾಡಬೇಕು ಅನ್ನುವ ನಿಯಮ ಇಲ್ಲ. ನೀವು ಹುಟ್ಟುವುದಕ್ಕೆ ನಿಮ್ಮ ಪೂರ್ವಜರ ಸಂಕಲ್ಪ ಇದೆ, ನಿಮ್ಮ ಸಂಕಲ್ಪ ಪೂರ್ವಜನ್ಮದಿದೆ, ನಿಮ್ಮ ಸಾಧನೆಯು ಅದಕ್ಕೆ ಮುಖ್ಯ ಕಾರಣವಾಗಿದೆ. ಆ ಒಂದು ಅರ್ಥವನ್ನು ಅರ್ಥೈಸಿಕೊಂಡಾಗ ನಿಮಗೆ ಖಂಡಿತವಾಗಿಯೂ ನಿಮ್ಮ ಜನ್ಮದ ನಿಜವಾದ ಉದ್ದೇಶ ಈಡೇರಿಸುವ ಮತ್ತು ಮಹಾ ಸಾಧನೆ ಮಾಡುವ ಯೋಗವನ್ನು ಮಾರ್ಗಶಿರ ಮಾಸ ನಿಮಗೆ ಖಂಡಿತವಾಗಿಯೂ ಇಲ್ಲಿ ಉಂಟು ಮಾಡ್ತಾ ಇದೆ. ಈ ಗುರು ರಾಶಿಯಲ್ಲಿಯೇ ಬಂದು ಸ್ಥಿತನಾಗುವಂಥದ್ದು ಮತ್ತು ದ್ವಿತೀಯದಲ್ಲಿ ಗುರು ಕೆಲವು ದಿನ ಗೋಚಾರ ಆಗುವಂಥದ್ದು, ದ್ವಿತೀಯಾಧಿಪತಿಯಾದ ಚಂದ್ರನ ಪೌರ್ಣಿಮೆ ಎನ್ನುವಂಥದ್ದು, ಇದು ಅಸಾಧಾರಣ ಯೋಗ ಮತ್ತೊಮ್ಮೆ ಹೇಳ್ತಾ ಇದ್ದಾನೆ. ಇನ್ನು ತೃತೀಯದಲ್ಲಿ ಕೇತು, ಅಣ್ಣ ಸಹೋದರರಲ್ಲಿ ಯಾವುದೋ ಆದಂತಹ ಮನಸ್ತಾಪ ಇತ್ಯಾದಿಗಳನ್ನು ಮಾಡಿಕೊಳ್ಬೇಡಿ, ಆ ಗಣಪತಿಯ ಆರಾಧನೆಯನ್ನು ಮಾಡಿ. ಮಾತುಕತೆಗಳಲ್ಲಿ ವಿಘ್ನಗಳು ಬರುವಂತಹ ಎಲ್ಲ ಲಕ್ಷಣಗಳಿದ್ದು ಅನೇಕ ವಿಧವಾದಂತಹ ಮಾನಸಿಕ ಚಿಂತೆಗೆ ಆ ವಿಘ್ನಗಳು ಕಾರಣವಾಗುವ ಲಕ್ಷಣ ಇರುವುದರಿಂದ ತಾಯಿಗೆ ನಮಸ್ಕಾರ ಮಾಡಿ, ತಂದೆಗೆ ನಿತ್ಯ ನಮಸ್ಕಾರ ಮಾಡಿ, ಆ ಮೂಲಕ ಗಣಪತಿಯ ಆರಾಧನೆಯನ್ನು ಕಡಲೆ ನೈವೇದ್ಯವನ್ನು ಮಾಡಿ ಸ್ವೀಕರಿಸ್ತಾ ಬನ್ನಿ. ಆ ಮೂಲಕ ನಿಮ್ಮ ಅನೇಕ ವಿಘ್ನಗಳಿಂದ ದೂರ ಆಗ್ತಾ ಬನ್ನಿ. ಚತುರ್ಥಾಧಿಪತಿ ಬುಧ ಪಂಚಮದಲ್ಲಿ ಗುರುವಿನಿಂದ ದೃಷ್ಟಿಯುಕ್ತನಾಗಿ 14 ದಿನಗಳ ಕಾಲ ಇಲ್ಲಿ ಲಭ್ಯನಾಗಿರ್ತಾನೆ. ಅಂತಹ ದಿನ ನಿಮಗೆ ಅತ್ಯಂತ ಉತ್ತಮವಾದ ಮಾತಿಗೆ ಬೆಲೆ ಬರುವಂತಹ, ನಿಮ್ಮ ಸಂಸ್ಕಾರಕ್ಕೆ ಸಿಗುವ ಅತಿ ದೊಡ್ಡ ಬೆಲೆಯಾಗಿ ಇಲ್ಲಿ ಕಂಡು ಬರ್ತದೆ. ಅದು ಅತ್ಯುತ್ತಮವಾದ ಫಲವನ್ನು ನಿಮ್ಮ ಜ್ಞಾನಕ್ಕೂ, ನೀವು ತಿಳಿಯಬೇಕಾದದ್ದು, ನಿಮ್ಮ ಈ ಜನ್ಮಕ್ಕೆ ಬೇಕಾದ ಅತ್ಯುತ್ತಮವಾದ ನಿಮ್ಮ ಅಭಿವೃದ್ಧಿಗೆ ಬೇಕಾದ ಜ್ಞಾನಕ್ಕೂ ಇದು ಕಾರಕನಾಗ್ತಾನೆ. ಆದರೆ ಈ ಆರನೇ ಮನೆಗೆ ಬಂದಾಗ, ಈ ಬುಧನು ಆರನೇ ಮನೆಯಲ್ಲಿ ಸ್ಥಿತಿ ಇದ್ದಾಗ ನಿಮ್ಮ ಆರೋಗ್ಯದ ಬಗ್ಗೆ ಗ್ಯಾಸ್ಟ್ರಿಕತೆ ಆಗ್ಬೋದು, ಅಲ್ಸರ್ ಆಗುವಂಥದ್ದು, ಕಿಡ್ನಿ ಕಲ್ಲಾಗುವಂಥದ್ದು, ಹಾಗೆಯೇ ಕಿಡ್ನಿ ಇನ್ಫೆಕ್ಷನ್, ಯೂರಿನ್ ಇನ್ಫೆಕ್ಷನ್ ಭಾಳ ಗಮನ ಬೇಕು. ಆದರೆ ಅದೆಲ್ಲ ಆಗಲೇಬೇಕು ಅಂತಿಲ್ಲ. ವಿಟಮಿನ್ ಇನ್ಬ್ಯಾಲೆನ್ಸ್, ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗುವ ಯೋಗಗಳು ಕೂಡ ಕಂಡುಬರ್ತದೆ. ಆದರೆ ಈ ಗುರುವಿನ ಮಹಾದೃಷ್ಟಿ ಈ ಕುಜನ ಮೇಲೆ ಬೀಳುವಾಗ ಯಾವುದೇ ರೀತಿಯಾದ ರೋಗಗಳು ನಿರ್ಮೂಲನೆಯನ್ನು ಹೊಂದುತ್ತವೆ. ಅದೇ ರೀತಿಯಾಗಿ ಮಿತ್ರ ರವಿ ಆರೋಗ್ಯಂ ಭಾಸ್ಕರಾದಿಚೇತ್, ಆತ್ಮಕಾರಕನಾದಂತಹ ರವಿಯ ಒಂದು ಸಂಯೋಗ ಕೂಡ ಸಂಪೂರ್ಣವಾಗಿ ನಿಮ್ಮೊಳಗಿನ ಚೈತನ್ಯ ಶಕ್ತಿಯನ್ನು ಜಾಗೃತ ಮಾಡಿ ಮತ್ತೆ ನಿಮ್ಮ ಅತ್ಯಂತ ಆರೋಗ್ಯವನ್ನು ಇಡ್ತಾನೆ. ಆದರೆ ಆರೋಗ್ಯದಲ್ಲಿ ಎರಡು ವಿಧ, ಒಂದು ಮಾನಸಿಕ ಆರೋಗ್ಯ, ಇನ್ನೊಂದು ದೈಹಿಕ ಆರೋಗ್ಯ. ಬುಧ ಮಾನಸಿಕ ಆರೋಗ್ಯಕ್ಕೆ ರಾಶಿಯ ಬಲದಿಂದಲೂ ನಿಮ್ಮ ಜಾತಕದಲ್ಲಿ ಯಾರೋ ಒಬ್ಬರು ಬರೆದಿದ್ದಾರೆ, ಇಂತಹ ಲಗ್ನ ಇದ್ದು ಇಂತಹ ರಾಶಿಯವರಿಗೆ ದಯವಿಟ್ಟು ಏನು ಫಲ ಅಂತ ಹೇಳಿ ಅಂತ. ನಾವು ಗೋಚಾರ ಫಲವನ್ನು ಮಾತ್ರ 5% ಅಲ್ವಾ, ಅದು ಅಷ್ಟನ್ನು ಮಾತ್ರ ನಾವು ಹೇಳ್ತಾ ಇರುವಂಥದ್ದು. ನಿಮ್ಮ ಜಾತಕ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಸಂಸ್ಕಾರ ಇದು ಅನೇಕ ವಿವಿಧ ಬದಲಾವಣೆಯನ್ನು ಕೊಡ್ತದೆ. ಯಾವುದೇ ಕಾರಣಕ್ಕೂ ಕೂಡ ಒಂದೇ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದಾಗಿ ಪ್ರತಿಯೊಂದು ಕೇವಲ ಲಗ್ನ ಮತ್ತು ರಾಶಿ ಎರಡನ್ನು ಇಟ್ಕೊಂಡು ಫಲ ಹೇಳಲಿಕ್ಕಾಗೋದಿಲ್ಲ. ಸಂಪೂರ್ಣ ಜಾತಕದ ಪರಿಶೀಲನೆ ಅಗತ್ಯ ಇರ್ತದೆ. ಉಳಿದ ಗ್ರಹ ಸ್ಥಿತಿಗಳು, ದಶಾಭುಕ್ತಿಗಳು ಎಲ್ಲವೂ ಕೂಡ ತುಂಬ ಅವಲಂಬಿತವಾಗಿರ್ತವೆ. ಅದನ್ನು ನೋಡಿ ಹೇಳಬೇಕಾಗತ್ತೆ ಮಿತ್ರರೇ. ಇನ್ನು ಈ ಸಪ್ತಮದಲ್ಲಿ ರವಿ ಕುಜನ ಜೊತೆಗೆ ಈ ಚಂದ್ರಮ ಅಮಾವಾಸ್ಯೆಯನ್ನು ಹೊಂದುತ್ತಾ ಇರುವುದರಿಂದ ಮನಸ್ಸು ಮತ್ತು ಬುದ್ಧಿ ಈ ಆರನೇ ಮನೆಯಲ್ಲಿ ಇರ್ತಕ್ಕಂಥ ಬುಧ ಇರುವಾಗ ಇಲ್ಲಿ ಅಮಾವಾಸ್ಯೆ ಸಂಭವಿಸಿದ ಸಂದರ್ಭದಲ್ಲಿ ನೀವು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಬೇಡಿ. ಅತ್ಯುತ್ತಮವಾಗಿ ತಾಯಿಗೆ ನಮಸ್ಕಾರ ಭಕ್ತಿಪೂರ್ವಕವಾಗಿ ಮಾಡಿ ಸಂತೋಷದಿಂದಿರಬೇಕು ಎಂಬುದಾಗಿ ಚಿಂತನೆ ಮಾಡಿ ಅಮಾವಾಸ್ಯೆಯ ದಿನ ಧ್ಯಾನ, ನಿಮ್ಮ ಇಷ್ಟ ದೇವರನ್ನು ಧ್ಯಾನ ಮಾಡಿ ಅತ್ಯುತ್ತಮವಾದ ಫಲವನ್ನು ಪಡೆಯೋದಕ್ಕೆ ಅವಕಾಶ ಇದೆ. ಕುಲದೇವರನ್ನು ಧ್ಯಾನ ಮಾಡುವುದು ತುಂಬ ಒಳ್ಳೆಯದು. ಇನ್ನು ಅಷ್ಟಮಾಧಿಪತಿಯಾದ ಶನಿ ಉದ್ಯೋಗಕಾರಕನಾಗಿ ಉದ್ಯೋಗ ಸ್ಥಾನದಲ್ಲಿದ್ದು ವಿದೇಶಿ ಉದ್ಯೋಗ ಯೋಗ, ವಿದೇಶ ಪ್ರಯಾಣ ಇತ್ಯಾದಿಗಳಿಗೂ ಕೂಡ ಆ ಕಾರಣವಾಗಬಹುದು. ದೀರ್ಘಕಾಲಿಕವಾದ ಉತ್ತಮ ಉದ್ಯೋಗವೂ ಕೂಡ ಲಭ್ಯವಾಗುವುದಕ್ಕೂ ಮತ್ತು ಅತ್ಯಂತ ಆಳವಾದ ಅಧ್ಯಯನ, ಉದ್ಯೋಗದಲ್ಲಿ ಆಳವಾದ ಸಾಧನೆ ಎಲ್ಲದಕ್ಕೂ ಕೂಡ ಶನೈಶ್ಚರ ಕಾರಣ ಆಗ್ತಾ ಇದ್ದಾನೆ ಮಿಥುನ ರಾಶಿಯವರಿಗೆ. ಹಾಗೆಯೇ ಭಾಗ್ಯದಲ್ಲಿ ರಾಹು ಇರುವುದರಿಂದ ಕುಲದೇವತಾ ಆರಾಧನೆಗೆ ಒಂದಿಷ್ಟು ತೊಡಕುಂಟಾಗ್ಬೋದು, ಅದರ ಫಲ ಬರೋದಕ್ಕೆ. ಹಾಗಾಗಿ ನಾಗಾರಾಧನೆ ಮುಖ್ಯ. ನಾಗಶಕ್ತಿ ವಿನಾಯಕನ ಆರಾಧನೆ ಮಾಡುವುದು ಇನ್ನು ಮುಖ್ಯ, ಈ ಮೊದಲೇ ಹೇಳಿದಂತೆ. ಹಾಗೆಯೇ ಈ ದಶಮದ ಅಧಿಪತಿಯಾದ ಗುರುವೇ ರಾಶಿಯಲ್ಲಿರುವುದರಿಂದ ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧಿಸುವ ಮಹಾಯೋಗ, ಜಾಗತಿಕವಾದ ಬದಲಾವಣೆ ಜೊತೆಗೆ ನಿಮ್ಮ ಜೀವನ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಅತ್ಯದ್ಭುತವಾದ ಯೋಗ, ಯಾವ ಸಂದೇಹ ಇಲ್ಲ. ಅದನ್ನು ಉಪಯೋಗಿಸಿಕೊಳ್ಳುವುದು, ಚಿಂತನೆ ಮಾಡುವುದು, ಗುರು ಮಾರ್ಗದರ್ಶನ ಪಡೆಯುವುದು ಅತ್ಯುತ್ತಮ. ಹಾಗೆಯೇ ಹೆಜ್ಜೆಯನ್ನು ಮುಂದಿಟ್ಟು ಹೋಗುವ ಮಹಾಯೋಗ ಇದಾಗಿದೆ. ಏಕಾದಶಾಧಿಪತಿಯಾದ ಕುಜನ ಕೂಡ ಇಲ್ಲಿ ಸಪ್ತಮಕ್ಕೆ ಬಂದು ಹೆಂಡತಿಯ ಮತ್ತು ಪಾರ್ಟ್ನರ್ ಇತ್ಯಾದಿಗಳ ಉತ್ತಮವಾದಂತಹ ಮಾತುಕತೆಗಳಿದ್ದಲ್ಲಿ, ಯಾವುದೇ ಕುಜನ ದುಷ್ಪರಿಣಾಮಗಳಿಲ್ಲದ, ಕುಹಕ ವ್ಯಂಗ್ಯಗಳಿಲ್ಲದ, ಸಿಟ್ಟು ರೋಷಗಳಿಲ್ಲದಂತಹ ಸ್ಥಿತಿಗತಿಗಳಲ್ಲಿ ಪತಿಪತ್ನಿಯರಿದ್ದಲ್ಲಿ, ಪ್ರೇಮಿಗಳಿದ್ದಲ್ಲಿ, ಪಾರ್ಟ್ನರ್ಗಳಿದ್ದಲ್ಲಿ ಅತ್ಯಂತ ದೊಡ್ಡ ಲಾಭ ಏಕಾದಶಾಧಿಪತಿಯಾದ ಕುಜನಿಂದ ಉಂಟಾಗತ್ತೆ. ಅತಿ ದೊಡ್ಡ ಲಾಭ ಯೋಗ ಆಗ ಮಾತ್ರ ಲಭ್ಯವಾಗಬಲ್ಲದು. ಹಾಗಾಗಿ ವ್ಯಯಾಧಿಪತಿಯಾದ ಶುಕ್ರ ಪಂಚಮಾಧಿಪತಿಯಾಗಿ ಪಂಚಮದಲ್ಲಿ ಸ್ಥಿತಿ ಇರ್ಬೋದು. ಕಳೆದು ಹೋದ ಜ್ಞಾನವನ್ನು ಕೂಡ ಪಡೆಯುವಂಥ ಯೋಗವನ್ನು ನೀವು ಪಡೆದಿದ್ದೀರಾ. ಇಂತಹ ಮಹಾಯೋಗ ಈ ಮಿಥುನ ರಾಶಿಯವರೆಲ್ಲರಿಗೂ ಕೂಡ ಲಭ್ಯವಾಗಲಿ ಎನ್ನುವುದಾಗಿ ಭಕ್ತಿಪೂರ್ವಕವಾಗಿ ನಾವು ನಂಬಿದ ನಾಗಶಕ್ತಿ ವಿನಾಯಕನಲ್ಲಿ ಪ್ರಾರ್ಥಿಸ್ತೇವೆ. ಸರ್ವೇ ಜನ ಸುಖಿನೋ ಭವಂತು. ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ನಿಮ್ಮ ಮನೋಬಲ ಹೆಚ್ಚಿನ ರೀತಿಯಲ್ಲಿ ವೃದ್ಧಿಸಿ ಇನ್ನೂ ಹೆಚ್ಚಿನ ಉತ್ತಮವಾದ ಫಲವನ್ನು, ಸುಖ ಸಂತೋಷಗಳನ್ನು ನೀವು ಪಡೆಯುವಂತರಾಗಿರಿ. ಈ ಒಂದು ಮಾರ್ಗಶೀರ್ಷ ಮಾಸ ಕೊಡುವಂತಹ ಮಹಾಭೂ ಎಲ್ಲ ಭೌಗೋಳಿಕ ಬದಲಾವಣೆಯ ಜೊತೆಗೆ ನಿಮ್ಮ ಜೀವನ ಉತ್ತಮ ಬದಲಾವಣೆಯತ್ತ ಸಾಗಲಿ ಅಂತ ನಾವು ಆಶಿಸ್ತೇವೆ, ಹಾರೈಸ್ತೇವೆ. ಕಾರ್ತಿಕ ಮಾಸದ ಲಕ್ಕಿ ಕಾಮೆಂಟ್ ಸಮಯ. ನಳಿನಿ ಗುರುಸ್ವಾಮಿ. ನಮಸ್ತೆ ನಳಿನಿ ಗುರುಸ್ವಾಮಿ ಅವರೇ, ನಿಮ್ಮ ಈ ಒಂದು ಅನಿಸಿಕೆಯ ಕಾಮೆಂಟ್ ಲಕ್ಕಿ ಕಾಮೆಂಟ್ ಅಂತ ನಾವು ಕನ್ಸಿಡರ್ ಮಾಡಿದ್ವಿ. ನೀವು ಏನು ಹೇಳಿದ್ದೀರಾ ಅಂತಂದರೆ, ನಾನು ಯಾರನ್ನೂ ದ್ವೇಷಿಸುತ್ತಿಲ್ಲ, ಆದರೆ ಜನರೇ ನನ್ನಿಂದ ದೂರ ಸರಿಯುತ್ತಿದ್ದಾರೆ. ಸ್ವಾಭಾವಿಕ ಅಲ್ಲವೇ? ಇದು ಅತ್ಯುತ್ತಮವಾದ ಕಾಮೆಂಟ್ ಅಂತ ನಾವು ಈ ಕಾರ್ತಿಕ ಮಾಸದಲ್ಲಿ ನಮಗೆ ಬಂದ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಆಯ್ಕೆ ಮಾಡಿದ ಕಾರಣ ಈ ಒಂದು ಉತ್ತರಕ್ಕಾಗಿ. ಯಾವ ಉತ್ತರ ಇದಕ್ಕೆ ಅಂತಂದರೆ, ನಳಿನಿ ಗುರುಸ್ವಾಮಿಯವರೇ, ನಿಮ್ಮ ಪ್ರಶ್ನೆ ನಿಮಗೊಂದೇ ಅಲ್ಲದೆ ಅನೇಕರಿಗೆ ಉತ್ತರ ನೀಡಬಲ್ಲದು. ಹೇಗೆ ಅಂದರೆ, ನೀವು ಯಾರನ್ನೂ ದ್ವೇಷ ಮಾಡುತ್ತಿಲ್ಲ, this is called good quality. ಇದು ಅತ್ಯುತ್ತಮವಾದಂತಹ ಮನಸ್ಥಿತಿಯ ಪ್ರತೀಕ. ನಿಮ್ಮಿಂದಲೇ ಜನರು ದೂರ ಸರಿಯುತ್ತಿದ್ದಾರೆ. ಹೌದು, ಯಾಕೆ ದೂರ ಸರಿಯುತ್ತಿದ್ದರೆ, ತಪ್ಪೋ ಅಥವಾ ಸರಿಯೋ ಅಂತ ಚಿಂತನೆಯನ್ನು ಮಾಡಿದಾಗ, ನಿಮ್ಮ ಹತ್ತಿರ ಬಂದು ದೂರ ಸರಿಯುತ್ತಿರುವ ಜನರು ಯಾರೂ ಕೂಡ ನೀವು ದ್ವೇಷ ಮಾಡದೇ ಇರುವ ನಿಮ್ಮ ಮನಸ್ಥಿತಿಯನ್ನು ಸಹಿಸುತ್ತಿಲ್ಲ. ಹಾಗಾಗಿ ದ್ವೇಷ ಮಾಡುವ ಮನಸ್ಥಿತಿ ಉಳ್ಳವರು ನೀವು ದ್ವೇಷ ಮಾಡುವುದಿಲ್ಲ ಎನ್ನುವುದೇ ಅವರಿಗೆ ಸಮಸ್ಯೆ. ಹಾಗಾಗಿ ಅವರು ದೂರ ಸರಿಯುತ್ತಾರೆ. ಒಂದು ಘಟನೆ ನೆನಪಾಗತ್ತೆ. ಯಾವತ್ತೂ ಕೂಡ ವ್ಯಕ್ತಿ ಪ್ರತಿಕ್ರಿಯೆಯನ್ನು ನಿರೀಕ್ಷೆ ಮಾಡಿ ತನ್ನ ಬುದ್ಧಿಮತ್ತೆಯನ್ನು ಬಳಸ್ತಾನೆ. ನಾವು ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಾಗ ಒಬ್ಬ ನಮ್ಮ ಅತ್ಯಂತ ಆತ್ಮೀಯ ವಿದ್ಯಾರ್ಥಿಯೊಬ್ಬ ತುಂಬ ನಾಟಿಯಾಗಿದ್ದ. ಅವನು ಏನು ಮಾಡ್ದ ಅಂತಂದರೆ, ಕ್ಲಾಸಿಗೆ ನಾವು ಎಂಟ್ರಿ ಆಗುವ ಸಮಯದಲ್ಲಿ ಫ್ರಂಟ್ ಬೆಂಚಿಗೆ ಬಂದು ಲಾಸ್ಟ್ ಬೆಂಚಿನ ಹುಡುಗ ಬಂದು ಒಬ್ರಿಗೆ ಹೊಡಿತಾ ಇದ್ದ. ನಾನು ಎಂಟ್ರಿ ಆದ ತಕ್ಷಣ ಅವನು ಹಿಂದ್ಗಡೆ ತನ್ನ ಪ್ಲೇಸಿಗೆ ಹೋಗಿ ನೇರವಾಗಿ ನಿಂತ್ಕೊಂಡು, ಸರ್ ನೋಡಿ sir, he is beating for me ಅಂತ ಹೇಳ್ದ. ಅಂದರೆ ಎದುರುಗಡೆ ಬೆಂಚನ್ನು ಬಂದು ಹೊಡೆದಿದ್ದಾನೆ ಅಂತ ನನಗೆ ಕಂಪ್ಲೇಂಟ್ ರೀತಿಯಲ್ಲಿ ಮಾತಾಡ್ದ. ಆ್ಯಕ್ಚುಲಿ ಅವನು ಎದುರುಗಡೆ ಬೆಂಚನ್ನು ಕೂತಲ್ಲೇ ಇದ್ದ. ಅವನಿಗೆ ಏನಾದರೂ ನಾನು ಬೈದ್ಬಿಟ್ರೆ ಅನ್ನುವಂತಹ ಚಿಂತನೆಯಲ್ಲಿ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯಲ್ಲಿ ಅವನೇನು ಮಾಡ್ದ, ಹೀಗೆ ಹೇಳ್ದ, ನಾನು ಬೈಯೋದಿಲ್ಲ ಹೊಡೆಯೋದಿಲ್ಲ ಅನ್ನುವ ಸತ್ಯ ಅವನಿಗೆ ಗೊತ್ತಿತ್ತು ಕೂಡ. ಆದರೆ ನನಗೆ ಕೊಡುವ ಗೌರವ, ಆತ್ಮೀಯತೆ, ಪ್ರೀತಿ ಅದಿದ್ದೇ ಇತ್ತು. ಹಾಗಾಗಿ ಅವನು ಈ ಒಂದು ಸಮರ್ಥನೆಯನ್ನು ಮಾಡಿಕೊಂಡ. ನೆಕ್ಸ್ಟ್ ನಂತರದಲ್ಲಿ ನಾನೊಂದು ಪ್ರಶ್ನೆ ಕೇಳಿದೆ ಅವನಿಗೆ, ನಿನ್ನ ಬೆಂಚಿನಲ್ಲಿ ನಿನ್ನ ಪಕ್ಕಕ್ಕೆ ಕೂತಿದ್ದಾನಲ್ಲ ಆ ವ್ಯಕ್ತಿ, ಅವನು ತುಂಬ ಸೈಲೆಂಟ್ ಪರ್ಸನ್ ಇದ್ದ, ಅವನು ಬಂದು ನಿನಗೆ ಹೊಡೆಯೋದು, ಅವನು ನಿನಗೆ ಹೊಡೆಯೋದಿಲ್ಲ, ಎದುರುಗಡೆ ಬೆಂಚ್ನವ್ರು ಮಾತ್ರ ಹೊಡಿತಾರ ನಿನಗೆ ಬಂದು ಅಂತ ಪ್ರಶ್ನೆ ಮಾಡಿದೆ. ಆಗ ನಗ್ತಾ ನಗ್ತಾ ಅವನು ಹೇಳ್ದ, ಸರ್ ತುಂಬ ಬಾರಿ ಟ್ರೈ ಮಾಡಿದ್ದೀನಿ ಸರ್ ಈ ವ್ಯಕ್ತಿಗೆ, ಪ್ರತಿ ಸರಿ ನಾನು ಏನೇ ಕೆಣಕಿದ್ರು ಕೂಡ ಅವನು ರಿಯಾಕ್ಷನ್ನೇ ಮಾಡಲ್ಲ ಸರ್, ಅವನಷ್ಟಕ್ಕೆ ಅವನು ಓದ್ತಾ ಕೂತ್ಬಿಡ್ತಾನೆ, ಹಾಗಾಗಿ ನಾನು ಮುಂದಿನ ಬೆಂಚಿಗೆ ಹೋಗಿದ್ದೆ ಅಂತಂದ. ಅಂದರೆ ಪ್ರತಿಕ್ರಿಯೆ ಎನ್ನುವುದನ್ನು ಬಯಸಿದಂಥವರು, ದ್ವೇಷದ ಪ್ರತಿಕ್ರಿಯೆಯನ್ನು ಬಯಸುವವರು ನಿಮ್ಮಿಂದ ದೂರ ಆಗುವುದು ಸ್ವಾಭಾವಿಕ. ಹಾಗಾಗಿ ನಾವು ಯಾರನ್ನೂ ದ್ವೇಷಿಸದೇ ಇದ್ದಾಗ ದ್ವೇಷಿಸುವ ಮನಸ್ಥಿತಿಯವರು ನಮ್ಮಿಂದ ದೂರ ಆಗ್ತಾರೆ. ಇದು ನಿತ್ಯ ಸತ್ಯ. ಧನ್ಯವಾದಗಳು ನಳಿನಿ ಗುರುಸ್ವಾಮಿಯವರೇ ಈ ಒಂದು ಅತ್ಯುತ್ತಮವಾದ ಕಾಮೆಂಟ್ಗಾಗಿ. ಇಂತಹ ಅನೇಕ ಅನೇಕ ವಿಷಯಗಳನ್ನು ಹೊಂದಿದಂತಹ ನಿಮ್ಮ ಯಾವುದೇ ಎಲ್ಲ ಶ್ರೋತೃಗಳಿಗೂ ಕೂಡ ನಾನು ಹೇಳುವಂಥದ್ದು, ಎಲ್ಲರೂ ಕೂಡ ಉತ್ತಮವಾದ ಕಾಮೆಂಟನ್ನು ಮಾಡುವ ಮೂಲಕವಾಗಿ ನಮ್ಮ ಚಾನಲ್ನಲ್ಲಿ ಲಕ್ಕಿ ಕಾಮೆಂಟ್ಗೆ ಸೆಲೆಕ್ಷನ್ ಆಗಿ ಅಂಥೇಳಿ ತಮ್ಮಲ್ಲಿ ನಾನು ಆತ್ಮೀಯ ವಿನಂತಿ ಮಾಡಿಕೊಳ್ತೇನೆ. ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡುವಲ್ಲಿ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅನೇಕರಿಗೆ ಮಾನಸಿಕವಾಗಿ, ಬೌದ್ಧಿಕವಾಗಿ ನಿರ್ಣಯಾತ್ಮಕ ಶಕ್ತಿ ಇರ್ಬೋದು, ಮನೋಬಲದ ಆ ಒಂದು ಪ್ರಾಬಲ್ಯತೆಯನ್ನು ಮಾಡಿಕೊಳ್ಳಿಕ್ಕೆ ನಮ್ಮ ವಿಡಿಯೋ ಸ್ವಲ್ಪವಾದರೂ ಸಹಾಯ ಆದರೆ ಅದೇ ನಮಗೆ ಧನ್ಯತಾ ಭಾವ, ನಿಮ್ಮ ಜೀವನ ಕೂಡ ಸಾರ್ಥಕವಾಗತ್ತೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು ಮಿತ್ರ.